ಇವತ್ತಿನ ವ್ಲಾಗು ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಶಬರಿಮಲೆದಾಗಿರುತ್ತೆ. ಆ್ಯಂಡ್ ಯಾರ್ಯಾರು ಹೋದ್ರು, ಪ್ರಸಾದ ಏನಿತ್ತು, ಹೇಗೆ ಮಾಡೋದು, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಕನ್ನಡ ಒಗಟನ್ನು ಕೇಳಿದ್ದೆ, ಅದಕ್ಕೆ ಆನ್ಸರ್ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Hello everyone, welcome back to Poornakeerthi Kannada YouTube channel. ಈ ವಿಡಿಯೋ ನನಗೆ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಪ್ರೀತಿಯಿಂದ ಭಕ್ತಿಯಿಂದ ಮಾಡ್ತಾ ಇರೋದು. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಅದರಿಂದ ನಾನು ಹಾಕೋ ಮುಂದೆ ವಿಡಿಯೋ ಎಲ್ಲ ನಿಮಗೆ ನೋಟಿಫೈ ಆಗುತ್ತೆ ಆ್ಯಂಡ್ ಮಿಸ್ ಮಾಡ್ದಲೇ ನೋಡ್ಬೋದು. 5 ಇಯರ್ಸಿಂದ ನಮ್ಮ ಮನೇಲಿ ಮಾಲೆ ಹಾಕ್ತಾಯಿದ್ರು. ಈ ವರ್ಷ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಯಾವಾಗಲೂ ಅವತ್ತೇ ಆ ಮಾಲೆ ಹಾಕಿ ಅವತ್ತೇ ಟೆಂಪಲ್ಗೆ ಹೋಗೋರು. ಬಟ್ ಈ ಸಾರಿ ಹಿಂದಿನ ದಿನವೇ ಹಾಕ್ಕೊಂಡು ಮನೆಗೆ ಬಂದಿದ್ದರು. ಸೊ ಮಾಲೆ ಹಾಕೋದು, ಪೂಜೆ ಮಾಡೋದು ಇದೆಲ್ಲ ಒಂಥರ ವ್ರತ ಅಂತಲೇ ಹೇಳ್ಬೋದು. ಸೊ ನಾನು ಆಫೀಸ್ ಮುಗಿಸ್ಕೊಂಡು ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಒಗೆಯೋ ಬಟ್ಟೆ ಎಲ್ಲ ಆಲ್ರೆಡಿ 2 ದಿನಕ್ಕೆ ಮುಂಚೆನೇ ವಾಶ್ ಮಾಡಿಟ್ಟಿದ್ದೆ. ಬಟ್ ಸ್ಟಿಲ್ ಅವತ್ತಿಂದ ಏನಿತ್ತಲ್ಲ ಆ ಬಟ್ಟೆನೂ ವಾಶ್ ಮಾಡಿಕೊಂಡೆ. ಆ್ಯಂಡ್ ನಾನು ಕೇಳಿದಂಥ ಕನ್ನಡ ಒಗಟು ಬಂದು ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಇದಕ್ಕೆ ಉತ್ತರ ಬಂದು ಮೊಟ್ಟೆ. ತುಂಬ ಜನ ಆನ್ಸರ್ ಮಾಡಿದ್ದೀರಾ. ಎಸ್, ಮೊಟ್ಟೆ is the correct answer. ಎಲ್ಲರಿಗೂ thank you so much. ನಾವು ಮಾರ್ನಿಂಗ್ ಸ್ವಲ್ಪ ಬೇಗ ಹೋಗಬೇಕಾಗಿತ್ತು ದೇವಸ್ಥಾನಕ್ಕೆ. ಸೊ ಹಂಗಾಗಿ ನಾನು ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ. ಬೆಳಗ್ಗೆ ಒಂದು 4ಗೆ ಎದ್ದು ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ಅಷ್ಟರಲ್ಲಿ ನಾನು ಸ್ವಲ್ಪ ಒಂದು ಸ್ವೀಟ್ ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಬಾಳೆಹಣ್ಣೆಲ್ಲ ತಂದಿದ್ವಿ, ಅದನ್ನು ನಾನು ರೆಡಿ ಮಾಡ್ಕೊತಾ ಇದ್ದೆ. ದೇವಸ್ಥಾನಕ್ಕೆ ಹೊರಡೋಕ್ಕೂ ಮುಂಚೆ ಮನೆ ದೇವರಿಗೆ ಸ್ವಲ್ಪ ಕಾಣಿಕೆ ಕಟ್ಟಿಡಬೇಕು. ಸೊ ಅದನ್ನು ಅವರು ಮಾಡ್ತಾಯಿದ್ರು ಪೂಜೆ ಮಾಡಬೇಕಾದ್ರೆ. ನಾವು ಎಷ್ಟೇ ಬೇಗ ಅಂತಂದ್ರೂ ನಾವು ಇಲ್ಲಿಂದ ಮನೆಯಿಂದ ಹೊರಡಬೇಕಾದ್ರೇ 6 o'clock ಆಗೋಯ್ತು. ಎವ್ರಿ ಇಯರ್ ಈ ಥರ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಫುಲ್ ಫ್ಯಾಮಿಲಿ ಬಂದಿರೋದು, ಹುವಿ ಇರೋಳು. ಬಟ್ ಈ ಸಲ ಹುವಿಗೆ ಸ್ಪೋರ್ಟ್ಸ್ ಡೇ ಇದ್ದಿದ್ದರಿಂದ ಅವಳು ಬರಲಿಲ್ಲ. ಆ್ಯಂಡ್ ಫ್ಯಾಮಿಲಿನೂ ಯಾರೂ ಬರೋಕ್ಕಾಗಿರಲಿಲ್ಲ. ಇಲ್ಲಿ ಪೂಜೆ ಪ್ರಸಾದ ಎಲ್ಲ ಮಾಡ್ಕೊಂಡು ಹೊರಡೋ ಅಷ್ಟರಲ್ಲೇ 6 o'clock ಆಗಿತ್ತು. ಹೊರಡೋಕ್ಕೂ ಮುಂಚೆ ಮನೆ ಮುಂದೆ ಒಂದು ಈಡ್ಗಾಯಿ ಹೊಡೆದು ಹೊರಡ್ಬೇಕವರು. ಸೊ ಅದನ್ನೆಲ್ಲ ಮಾಡ್ಕೊಂಡು ಹೊರಟ್ವಿ. ನಾವು ದೇವಸ್ಥಾನ ರೀಚ್ ಆಗೋ ಅಷ್ಟರಲ್ಲಿ 6:30 ಆಗೋಗ್ಬಿಟ್ಟಿತ್ತು. ಅಷ್ಟರಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಎಷ್ಟೊಂದು ಜನ ಆಲ್ರೆಡಿ ಇಡ್ಮುಡಿ ಕಟ್ಟಿಸ್ಕೋತಾ ಇದ್ರು. ಈ ಸರಿ ಅಂತೂ ನಾನು ನೋಡ್ದಂಗೆ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಮಾಲೆ ಹಾಕ್ಕೊಂಡಿದ್ರು.
ತಗೊಂಡೋಗಿದ್ದಂಥ ಪ್ರಸಾದ ಎಲ್ಲರಿಗೂ ಕೊಟ್ಟು ಈವನ್ ಇವರು ಸೇವನೆ ಮಾಡಿ ಹೊರಡೋ ಅಷ್ಟರಲ್ಲಿ ಆಲ್ರೆಡಿ 10 ಗಂಟೆ ಆಗೋಗ್ಬಿಟ್ಟಿತ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಸ್ಟ್ ಅವರು ದೇವಸ್ಥಾನದಿಂದ ಬಂದಾದಮೇಲೆ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಮನೇಲಿ ಹಚ್ಚಿಟ್ಟಂಥ ದೀಪ ನೋಡಿ ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡಿ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಮಾಲೆ ತೆಗೆಸ್ಕೊಂಡು ಬಂದರು. ದೇವಸ್ಥಾನದಿಂದ ಬರಬೇಕಾದ್ರೆ ಅವ್ರು ತಂದಿರೋ ತುಪ್ಪ, ಅಕ್ಕಿ ಮತ್ತು ಪೂರಿ ಇದನ್ನೆಲ್ಲ ಹಾಕ್ಬಿಟ್ಟು ಏನಾದರೂ ಸಿಹಿ ಮಾಡಿ ನಿಮ್ಗೆ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಈ ಪ್ರಸಾದನ ಕೊಡಬೇಕು. ಸೊ ಹಂಗಾಗಿ ನಾವು ತಂದಿದ್ದ ಅಕ್ಕಿ ಜೊತೆಗೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಾಕಿ ರೈಸ್ ಮಾಡಿ ಸಿಹಿ Pongal ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ವಿ. ರೈಸ್ನ ಮೊದಲೇ ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ವಿ. ಅದಕ್ಕೆ 2 ಉಂಡೆ ಬೆಲ್ಲ, ದ್ರಾಕ್ಷಿ, ಗೋಡಂಬಿ ಮತ್ತು ಕೊಬ್ಬರಿನ ರೆಡಿ ಮಾಡ್ಕೊಂಡ್ವಿ. ಏಲಕ್ಕಿ ಪುಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಏಲಕ್ಕಿ, 2 ಲವಂಗ, ಸ್ವಲ್ಪ ಬಾದಾಮಿ ಆ್ಯಂಡ್ 2 ಸ್ಪೂನಷ್ಟು ಸಕ್ಕರೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಪುಡಿ ಆಗುತ್ತೆ. ಅದಾದಮೇಲೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇಷ್ಟೊತ್ತು ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಹೇಗೆ ಮಾಡೋದಂತ ನೋಡೋಣ. ದೇವಸ್ಥಾನದಿಂದ ತಂದಿರೋ ತುಪ್ಪದಲ್ಲೇ ದ್ರಾಕ್ಷಿ ಮತ್ತು ಗೋಡಂಬಿನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಅದೇ ತುಪ್ಪದ ಬಾಣಲಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದಂಥ ಬೆಲ್ಲನ ಹಾಕಿ 2ರಿಂದ 3 ಲೋಟ ನೀರು ಹಾಕ್ಕೊಬೇಕು. ಆ ನೀರನ್ನ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಬೇಗನೆ ಕರಗುತ್ತೆ ಬೆಲ್ಲ ಅನ್ನೋದಷ್ಟೇ.
ಬೆಲ್ಲಕ್ಕೆ ನೀರು ಹಾಕಿದ್ಮೇಲೆ ಸ್ಟವ್ನ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು ಆ್ಯಂಡ್ ಅದನ್ನು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಸೀದ್ಬಿಡುತ್ತೆ. ಸೊ ಇದು ನಮಗೆ ಒಂದೆರಡು ಕುದಿ ಬರೋವರೆಗೂ ಈ ಥರ ಮಾಡಬೇಕು. 5ರಿಂದ 10 ನಿಮಿಷ ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹಾಗೆ ತಿರುಗಿಸ್ತಾ ಇದ್ದರೆ ಒಂಚೂರು ಬೆಲ್ಲ ಪುಡಿ ಉಳ್ಕೊಂಡಂಗೆ ನೀಟಾಗಿ ಒಂದೆಳೆ ಪಾಕ ಅಂತಾರಲ್ಲ, ಆ ಹದಕ್ಕೆ ಪಾಕ ರೆಡಿ ಆಗುತ್ತೆ. ಆ್ಯಂಡ್ ಬೆಲ್ಲದಲ್ಲಿ ಏನಾದರೂ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನಾವು ಮನೇಲಿ ಅದನ್ನು ಸೋಸ್ಕೊಳ್ಳೋದು ಮಾಡ್ತೀನಿ. ಇವಾಗ ಬೆಲ್ಲದ ಪಾಕ ಎಲ್ಲ ರೆಡಿಯಾಗಿದೆ. ಸೊ ಆವಾಗಲೇ ಮಾಡಿಟ್ಟಿದ್ದಂಥ ರೈಸ್ನ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟವ್ನ ಹಾಗೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಫ್ರೈ ಮಾಡಿದಂಥ ದ್ರಾಕ್ಷಿ, ಗೋಡಂಬಿ ಮತ್ತು ತುರ್ಕೊಂಡಿದ್ದಂಥ ಕೊಬ್ಬರಿ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ತುಪ್ಪ ಇನ್ನೂ ಏನು ಮಿಕ್ಕಿತ್ತಲ್ಲ ಅದನ್ನೆಲ್ಲನೂ ಇದಕ್ಕೆ ಹಾಕಿ, ಮತ್ತು ಪುಡಿ ಮಾಡ್ಕೊಂಡಿದ್ದಂಥ ಏಲಕ್ಕಿ, ಆ ಸಕ್ಕರೆ ಪುಡಿನೂ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಸೊ ಸಿಹಿ Pongal ರೆಡಿ. ಮಾಡಿದಂಥ Pongal ಜೊತೆಗೆ ದೇವಸ್ಥಾನದಿಂದ ತಂದಂಥ ಪ್ರಸಾದನೂ ಕೂಡ ನಮ್ಮ ಕೈಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಹಂಚಿದ್ವಿ ಕೂಡ. ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.